ಇಲ್ಲಿ ಎರಡು ವಿಷಯನ ನಾನು ಕ್ಲಾರಿಫೈ ಮಾಡ್ತೀನಿ. ಮೊದಲನೇದು DKಶಿ Hindutva ಅಂತ ಏನು ಚರ್ಚೆ ಟೈಟ್ಲ್ ಇದೆ ಅಲ್ಲ, ಅದನ್ನ ನೋಡಿದಾಗೆಲ್ಲ ನನಗೆ ಈ ಕಾಂಗ್ರೆಸ್ ಹಿಂದುತ್ವ, DKಶಿ Hindutva ನೋಡಿದಾಗೆಲ್ಲ ನಾನು ಈ ಆಪ್ತ ಮಿತ್ರ ಸಿನಿಮಾದಲ್ಲಿ ಸೌಂದರ್ಯ ಅವ್ರ ಪಾತ್ರ ಇದೆ ಗೊತ್ತಾ, ಸ್ಪ್ಲಿಟ್ ಪರ್ಸನಾಲಿಟಿ, ಒಂದು ಸಲ ಗಂಗಾ ಆಗೋದು, ಒಂದ್ಸಲಿ ನಾಗವಲ್ಲಿ ಆಗೋದು, ಇದೇ ನೆನಪಾಗೋದು. ಯಾವಾಗ ಕಾಂಗ್ರೆಸ್ಗೆ ಅಥವಾ ಅಲ್ಲಿನ ನಾಯಕರಿಗೆ ಏನಾದ್ರು ಸಮಸ್ಯೆ ಆಗುತ್ತೋ ಆಗ ಅವ್ರಿಗೆ ಹಿಂದೂ ಧರ್ಮದ ಮೇಲಿನ ಈ ಸ್ಪ್ಲಿಟ್ ಪರ್ಸನಾಲಿಟಿ ಓಪನ್ ಅಪ್ ಆಗುತ್ತೆ. DK Shivakumar ಇವತ್ತು ತಾನೊಬ್ಬ ಹಿಂದೂವಾಗಿ ಹುಟ್ಟಿದೀನಿ, ಹಿಂದೂವಾಗೆ ಸಾಯ್ತೀನಿ ಅಂತ ಹೇಳೋರು, ಅವತ್ತು ರಮೇಶ್ ಬಾಬು ಅವರು ಹೇಳ್ದಂಗೆ ತಾಯಿ ಸಮಾನರಾದಂಥ ಸೋನಿಯಾ ಗಾಂಧಿ ಅವರ ಮಾತಿನ ನೇರೆಯ ಮೇರೆಗೆ ಕನಕಪುರದಲ್ಲಿ ಮುನೇಶ್ವರ ಬೆಟ್ಟದಲ್ಲಿ ಯೇಸು ಪ್ರತಿಮೆನ ಸ್ಥಾಪನೆ ಮಾಡಕ್ ಹೋಗಿದ್ರು. ಅವತ್ತು ನೆನಪಾಗಿಲ್ಲ ಅವ್ರಿಗೆ ಹಾಗಾದ್ರೆ?
ಇವತ್ತು ಹೇಳ್ತಾರೆ, ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೀನಿ ಅಂತ ಹೇಳ್ತಾರೆ ಅವರು.
ಅಲ್ಲ, ಹಾಗಂತ ಹಿಂದೂ ಧರ್ಮದ ಒಂದು ದೇವಸ್ಥಾನದಲ್ಲಿ ಬೆಟ್ಟದಲ್ಲಿ ನೀವು ಹೋಗ್ಬಿಟ್ಟು ಯೇಸು ಕ್ರಿಸ್ತನ ಪ್ರತಿಮೆ ಮಾಡೋದು ಅದು ಗೌರವಿಸ್ತಂಗ ಒಂದ್ ಧರ್ಮನ? ನೆಕ್ಸ್ಟ್ ಇದೇ ರೀಸೆಂಟ್ ಆಗಿ ಇನ್ನು ಎಷ್ಟು 4-5 ತಿಂಗಳಾಗಿಲ್ಲ, ಮೈಸೂರು ದಸರಾ ಆಯ್ತು. ದಸರಾ ಟೈಮಲ್ಲಿ ಹಾಗಾದ್ರೆ ಮಹಿಷ ದಸರಾ ಮಾಡಿದ್ರು. ಅವತ್ತೇನು DK Shivakumar ಉಸಿರೇ ಎತ್ತಲಿಲ್ಲ. ಅವತ್ತು DK Shivakumar Hindu ಧರ್ಮ ನೆನಪಾಗ್ಲಿಲ್ವಾ? ಹಿಂದೂ ಧರ್ಮಕ್ಕೆ ಹರ್ಟ್ ಆಗ್ತಿದೆ ಅಂತ ನೆನಪಾಗ್ಲಿಲ್ವಾ? ಹಾಗಾದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಬ್ರದರ್ಸ್ ಅಂತ ಕರೆದ್ರು.
DK Shivakumar ಅವರ ಇತ್ತೀಚಿನ ಮಾತುಗಳು ಮತ್ತು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರೋದನ್ನು ನೋಡಿದ್ರೆ ಕಾಂಗ್ರೆಸ್ನವರು ಡಿಸ್ಟರ್ಬ್ ಆಗಿದ್ದಾರಲ್ಲ, BJP ಅವರಂತೂ ಡಿಸ್ಟರ್ಬ್ ಆಗಿದ್ದಾರೆ.
ಅದೇ ರೀತಿಯಾಗಿ ಅಲ್ಲ, let me finish. No, disturb ಪ್ರಶ್ನೆ ಅಲ್ಲ ಅದೆಲ್ಲ. ನೋಡಿ ಅಜಯ್, ಅವ್ರು ಬಿಜೆಪಿಗೆ ಬರ್ತಾರೆ.
ಯಾಕಂದ್ರೆ ಅಲ್ರಿ, ನಿಮ್ಮ USP ಅದು ಹಿಂದುತ್ವ ಅನ್ನೋದು, ನಿಮ್ಮ ಕೋರ್ ಕಾಂಪಿಟೆನ್ಸು.
ನೋ ನೋ ನೋ, ಅದೆಲ್ಲ ಶುದ್ಧ ಸುಳ್ಳು. ನಾನು ಅದನ್ನೇ ಹೇಳ್ತಿರೋದು. ಏನ್ ಕೋರ್ ಕಾಂಪಿಟೆನ್ಸ್ ಮಾಡ್ರೆ ನಾವು ಕೇಳೋ ಪ್ರಶ್ನೆಗೆ DK Shivakumar ಹತ್ರ ಆಗ್ಲಿ ಕಾಂಗ್ರೆಸ್ ಹತ್ರ ಆಗ್ಲಿ ಉತ್ತರ ಇಲ್ಲವೇ ಇಲ್ಲ.
ಇನ್ಯಾರೋ ಒಳಗೆ ಬರಕ್ಕೆ ಟ್ರೈ ಮಾಡ್ತಿದಾರಲ್ಲಿ
ಆಸ್ ಸಿಂಪಲ್ ಆಸ್ that. ಆಯ್ತಪ್ಪ, DK Shivakumar ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಬ್ರದರ್ಸ್ ಅಂತ ಕರೆಯೋ DK Shivakumar ಇದೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಹಾಕಿ ಒಳಗಾಕಿ ಅವ್ರನ್ನ ಕೋರ್ಟ್ ಕೋರ್ಟ್ ಅಲಿಸ್ತಾ ಇದೆ. ಇವತ್ತು ಎಷ್ಟು ಜನ ಗಡಿಪಾರ್ ಶಿಫಾರಸ್ ಮಾಡಿದೆ? ಯಾಕೆ ಉದಯಗಿರಿ ಪ್ರಕರಣದಲ್ಲಿ ಗಡಿಪಾರ್ಗೆ ಶಿಫಾರಸ್ ಮಾಡ್ಲಿಲ್ವಾ? DK Shivakumar ಹಾಗಾದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡೋರ್ ಮೇಲೆ, ಹಿಂದೂ ಧರ್ಮದ ಪರವಾಗಿರೋರ್ ಮೇಲೆ ಪ್ರೀತಿ ಇದ್ರೆ ಹಾಗಾದ್ರೆ ಆ ಕೇಸ್ಗಳನ್ನ ವಾಪಸ್ ತಗೊಳ್ಳಿ. ಯಾಕೆ SDPI PFIನೇ ವಾಪಸ್ ತಗೊಳ್ತಾರೆ?
ಅಲ್ರಿ. ಅವ್ರು ತಮ್ಮ ಧಾರ್ಮಿಕ ನಂಬಿಕೆಯನ್ನು ಹೇಳ್ಕೊತಾ ಇದ್ದಾರೆ ರೀ.
ಇದು ಡೋಂಗಿ ಹಿಂದುತ್ವ, ಇದು ಸ್ಪ್ಲಿಟ್
ಅದರ ಅರ್ಥ ಬಜರಂಗ ದಳದವ್ರ ಜೊತೆಗೆ ನಿಂತ್ಕೋಬೇಕು
ಅವರು ನಾನು ಹಿಂದುತ್ವ ಅಂತ ಹೇಳ್ತಿಲ್ಲ.
ಪರ್ಸನಾಲಿಟಿ, ಇದು DK Shivakumar.
Hindutva ಹೇಳಿಲ್ಲ ಅವರು, ಹಿಂದುತ್ವ ಹೇಳಿಲ್ಲ ಅವರು, ನನ್ನ ವೈಯಕ್ತಿಕ ಧಾರ್ಮಿಕ ನಂಬಿಕೆ ಅಂತ ಹೇಳ್ತಾ ಇದ್ದಾರೆ.
ಇದು ಹಾಗಾದ್ರೆ DK Shivakumar split personality ಅಷ್ಟೇ. ಇದು ತನಗೆ ಅನುಕೂಲಕ್ಕೆ ಬೇಕಾದಾಗ ಒಂದ್ಸಲಿ ನಾಗವಲ್ಲಿ ಆಗೋದು, ಒಂದ್ಸಲಿ ಗಂಗಾ ಆಗೋದು ಅಷ್ಟೇ, ನಥಿಂಗ್ ಎಲ್ಸ್. ಇದ್ರೇನೋ DK Shivakumar Hindu ಧರ್ಮನ ಇದ್ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ಅದೆಲ್ಲ ದೊಡ್ಡ ಡೋಂಗಿ ಇದು. ತನ್ನ ಒಂದು ಇವಾಗ ರಾಜ್ಯದಲ್ಲೂ ಅಷ್ಟೇ,
ಸೊ ಮೋಹನ್ ಅವರು, what exactly you want to tell? ಒಬ್ಬ ಧಾರ್ಮಿಕ ಸಾಂಪ್ರದಾಯಿಕ ಹಿಂದೂ ಇದ್ದಾನೆ ಅಂದ್ರೆ ಅವನು ಬಜರಂಗ ದಳವನ್ನು ಬೆಂಬಲಿಸಲೇಬೇಕು ಅಂತ ಹೇಳ್ತಾ ಇದ್ದೀರಾ?
ನಾನ್ ಬಜರಂಗ್ ದಳವನ್ನ ಬೆಂಬಲಿಸೋದಾಗ್ಬೋದು, ಬೇರೆ ಬೇರೆ.
ಮತ್ತು ಹಿಂದೂ ಕಾರ್ಯಕರ್ತರ ಮೇಲಿನ ಪ್ರಕರಣಗಳು
ನಾನು ಹೇಳ್ತಿರೋದು ನೀವು ಬೇರೆ ಧರ್ಮದ ಮೇಲಿರುವಂತಹ ಬ್ರದರ್ಸ್ ಪ್ರೀತಿ ಯಾಕೆ ಹಿಂದೂ ಧರ್ಮದ ಮೇಲಿಲ್ಲ? ನೀವು ಪೊಲೀಸ್ ಸ್ಟೇಷನ್ಗೆ ಕಲ್ತೂರವ್ರನ್ನ ಬೆಂಕಿ ಇಟ್ಟವ್ರ ಪರವಾಗಿ ನಿಂತ್ಕೋತೀರಾ, ಬೇರೆ ಹಿಂದೂ ಧರ್ಮದ ದೇವಸ್ಥಾನಗಳ ಪರವಾಗಿ ಹೋರಾಟ ಮಾಡೋ ಹುಡುಗರ ಪರವಾಗಿ ನಿಂತ್ಕೊಳ್ಳೋದಿಲ್ಲ. ತಾಕತ್ತಿರೋ ಕೇಸ್ಗಳು ವಾಪಸ್ ತಗೊಳ್ರಿ ನೋಡೋಣ. ಇವತ್ತು ಬಜರಂಗ್ ದಳದವ್ರ ಮೇಲೆ, VHP ಅವ್ರ ಮೇಲೆ ಎಲ್ಲಾನು ಹಾಕಿದಿರಲ್ಲ, ಗಡಿಪಾರ್ ಮಾಡಿದ್ರಲ್ಲ, ವಾಪಸ್ ತಗೊಳ್ಳಿ ನೋಡೋಣ. ಆ ನಿಮ್ ಹಿಂದುತ್ವನ ಒಪ್ಕೊಂಬರೋಣ, ಹಿಂದೂ ಧರ್ಮನ ಒಪ್ಕೊಂಬರೋಣ. ಇವತ್ತು ಬಂದ್ಬಿಟ್ಟು ನಾಟಕ ಮಾಡ್ಬಿಟ್ಟು ಓ ಏನು ನಾನೊಬ್ಬ ಹಿಂದೂ ಬೈ ಬರ್ತ್ ಹಿಂದೂ, ನಾನ್ ಸಾಯೋದು ಹಿಂದೂನು ಅಂತ ಹೇಳಿದ್ರೆ ನೋ ನೋ, ಡ್ರಾಮಾ.
ಆವತ್ತು ಇವತ್ತು ಅನ್ನೋ ಪ್ರಶ್ನೆ ಇದೆ ರೀ. ಆವತ್ತಿನ ರಾಜಕೀಯ ಅಲ್ಲ, ಒಂದು ನಿಮಿಷ, ಆವತ್ತಿನ ರಾಜಕೀಯ ಒಂದು ನಿಮಿಷ, They are my brothers ಅಂದಾಗಿನ ರಾಜಕೀಯ ಸನ್ನಿವೇಶವೇ ಬೇರೆ, ಈಗಿನ ರಾಜಕೀಯ ಸನ್ನಿವೇಶವೇ ಬೇರೆ.
ಅದನ್ನೇ ನಾನು ಹೇಳ್ತಿರೋದು, ಇದು ರಾಜಕೀಯ by heart.
ನಾನು ಸಂಜೆ ಕೂಡ ಪ್ರಸ್ತಾಪಿಸ್ತಾ ಇದ್ದೆ, ಮಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ some fellow has done something, ಇದೇನು ಪುಲ್ವಾಮಾದ ದೊಡ್ಡ ಅಟ್ಯಾಕ್ ಅಂತ DK Shivakumar ಹೇಳಿದ್ರು. ಅವತ್ತಿನ ರಾಜಕೀಯ ಸನ್ನಿವೇಶ ಬೇರೆ, ಇವತ್ತಿನ ರಾಜಕೀಯ ಸನ್ನಿವೇಶ ಬೇರೆ. ರಾಮ ಮಂದಿರ ಲೋಕಾರ್ಪಣೆಗೆ ಕಾಂಗ್ರೆಸ್ನವ್ರು ಯಾರೂ ಹೋಗ್ಲಿಲ್ಲ. ಇವತ್ತು ಅಕಸ್ಮಾತ್ ಆಗಿದ್ರೆ DK Shivakumar ಹೋಗೇ ಬಿಟ್ಟಿರೋರು ಏನು? ಇರಿ,
But ಕಂಟಿನ್ಯೂಸ್ ಆಗಿ
ಮತ್ತು ಮೋಹನ್, ಹೃದಯ ಪರಿವರ್ತನೆ ಆಗಿದೆ ಅಂತ ಯಾರು ಆರ್ಗ್ಯೂ ಮಾಡ್ತಿದ್ದಾರೆ?
ಅಲ್ಲ,
ಯಾರು ಆರ್ಗ್ಯೂ ಮಾಡ್ತಿದ್ದಾರೆ?
ಇಲ್ಲಿ ರಾಜಕೀಯ
ಎಸ್,
ನೋ ನೋ ನೋ,
ಉದ್ದೇಶ
ರಾಜಕೀಯ
ನಾನ್
ಪ್ರಾಪ್ತಿಗಾಗಿ ನಡೀತಾ ಇದೆ.
ಉದ್ದೇಶ ರೀ.
ಹೇಳ್ತಿರೋದು ಈ ತಪ್ಪು ಸಂದೇಶ ಒಂದು ಹೋಗ್ತಿದೆ ಗೊತ್ತಾ, ಏನೋ ತಾನೊಬ್ಬ ಹಿಂದೂ ಧರ್ಮದ ಪರವಾಗಿರೋನು ಕಾಂಗ್ರೆಸ್ ಒಳಗಡೆ ಅಂತ ಇದೆಲ್ಲ ಡೈವರ್ಷನ್ ಟ್ಯಾಕ್ಟಿಕ್ಸ್ ಅಷ್ಟೇ. ಯಾಕಂದ್ರೆ ಆದಿ ಬೀದಿಲಿ ಕಿತ್ಲಾಡ್ತಾ ಇದ್ದಾರೆ ಇವ್ರು ಲಿಟ್ರಲಿ. ಇವಾಗ ಹೇಳಿದ್ರು ಎರಡನೇ ರಾಜಕೀಯಕ್ಕೆ ಬರೋಣ, ರಮೇಶ್ ಬಾಬು ಅವ್ರು ಹೇಳಿದ್ರು ಇಬ್ರು ತುಂಬಾ ಚೆನ್ನಾಗಿದ್ದಾರೆ, ಏನೋ ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟಾಗ ರಾಜಣ್ಣ ದಿನ ಬೆಳಗ್ಗೆ ಅದು ಯಾರಾಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ?
ಎಲ್ಲವೂ ತಣ್ಣಗಿದ್ದಾಗ ಸತೀಶ್ ಜಾರಕಿಹೊಳಿ ಅವರು ಹಿಂದೂ ಶಬ್ದದ ಅರ್ಥ ಅಶ್ಲೀಲವಾಗಿದೆ ಅಂತ ಹೇಳಿದ್ರು. ಅಕಸ್ಮಾತ್ ಇವತ್ತೇನಾದ್ರು ಹೇಳಿದ್ರೆ DK Shivakumar ಅವ್ರು how dare you ಅಂತಾನು ಕೇಳಿರೋರು, how dare you ಅಂತಾನು ಕೇಳಿರೋರು.
ಕೇಳಲ್ಲ, ಕೇಳಲ್ಲ, ಕೇಳಲ್ಲ Jai, no you will not ask, ಕೇಳಲ್ಲ, ಕೇಳೋದಿಲ್ಲ.
ಎಲ್ಲ ತಣ್ಣಗಿದ್ದ
ಅದನ್ನ ಹೇಳ್ತಿರೋದು ಡೋಂಗಿ ಹಿಂದುತ್ವ ಅಂತ ಹೇಳ್ಬಿಟ್ಟು ಸ್ಪ್ಲಿಟ್ ಪರ್ಸನಾಲಿಟಿ. ತಾನ್ ಸಮಸ್ಯೆಯಲ್ಲಿದ್ದಾಗ ತನಗೆ ಯಾರು ಪ್ರಾಬ್ಲಮ್ ಆದಾಗ ಅಷ್ಟೇ ಮಾಡ್ಕೊಳ್ಳೋದು. ಇವ್ರು ಯಾವತ್ತೋ ಕಾಂಗ್ರೆಸ್ ಬಿಟ್ಬಿಡ್ತಾರೆ, ಬಿಜೆಪಿಗೆ ಬಂದ್ಬಿಡ್ತಾರೆ.
ಬಿಜೆಪಿ ಅವರ ಸಮಸ್ಯೆ ಇದೆ. ಯಾರು ಹಿಂದೂ ಅನ್ನೋದಕ್ಕೆ ನೀವು ನಿಮ್ಮ ಹತ್ರ ಬಂದು ಸರ್ಟಿಫಿಕೇಟ್ ತಗೋಬೇಕಾಗಿದೆ ಅವರು.
ಅಲ್ಲ, ನಾನ್ ಸರ್ಟಿಫಿಕೇಟ್ ಕೊಡೋದ್ ಬೇಕಾಗಿಲ್ಲ.
ಯಾರು ಇಂಥವರೇ ಹಿಂದೂ ಅಂತ ನಿಮ್ಮ ಹತ್ರ ನೀವು ಸರ್ಟಿಫಿಕೇಟ್ ಕೊಟ್ರೆ ಅವ್ರು ಹಿಂದೂಗಳು, ಇಲ್ಲದೇ ಇದ್ರೆ ಹಿಂದೂಗಳಲ್ಲ ಅವರು ಅಂತ.
ಅಲ್ಲ ಒಂದ್ ನಿಮಿಷ ನಾನು ಮಾತಾಡೋದಕ್ಕೆ ಬಿಡಿ, ಪ್ರಶ್ನೆಗಳು ಕೇಳ್ತಾ ಇದ್ರೆ ನೀವು ಬ್ಯಾಕ್ ಟು ಬ್ಯಾಕ್. ಸರ್ಟಿಫಿಕೇಟ್ ಇಲ್ಲಿ ಯಾರು ಕೊಡ್ತಾ ಇಲ್ಲ. ನಾನು ಹೇಳ್ತಿರೋದು ನಡವಳಿಕೆ. ಈ ರೀತಿ ನಡವಳಿಕೆ ಯಾಕೆ ಸಡನ್ ಆಗಿ ಉತ್ಕು ಬಂದ್ಬಿಡುತ್ತೆ ರಾತ್ರೋರಾತ್ರಿ?
ಅಲ್ರಿ, ನೀವು ಪ್ರತಿ ಬಾರಿ ಟೀಕಿಸ್ತಾ ಇದ್ದಲ್ಲ.
ಯಾಕೆ ಲಾಸ್ಟ್ 15 ದಿವಸದಿಂದ ಬಂದ್ಬಿಡುತ್ತೆ? ಯಾಕೆ ಅದಕ್ಕೆ ಮುಂಚೆ ಯಾಕೆ ಬರಲ್ಲ? ಇದಕ್ಕಿದ್ದಂಗೆ ಎಲ್ಲಿಂದ ಬಂತು? Because he is in trouble, he knows is in trouble. ಕಿತ್ತಾಡ್ತಾ ಇದ್ದಾರೆ. ಆ ಕಡೆ ಸಿದ್ದರಾಮಯ್ಯ ಅಂಡ್ ಟೀಮು ಒಂದಷ್ಟು ಜನ ಚೂ ಬಿಡುತ್ತೆ ಅವ್ರ ಹಿಂದೆಗಡೆ ದಿನ ಬೆಳಗ್ಗೆ ಆದ್ರೆ. ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಏನೋ ಹೇಳೋದಕ್ಕೆ. ತಿರ್ಗಾ ಆಮೇಲೆ ರಾಜಣ್ಣ ಓಪನ್ ಆಗಿ ಮಾತಾಡ್ತಾರೆ. ರಾಜಣ್ಣನ್ ಟ್ಯಾಕಲ್ ಮಾಡೋದಕ್ಕೆ ಇದೇ ಯಾವ್ದಾದ್ರು ಕನಕಪುರದಲ್ಲಿ ಇರುವಂತ ಇವ್ರ ಶಿಷ್ಯ ಅವರು ಮಧು, ಅವ್ರ ಕೈಯಲ್ಲಿ ಅಪೆಕ್ಸ್ ಬ್ಯಾಂಕ್ ಒಂದು ಕೇಸ್ ಹಾಕ್ಸೋದು, ಎಲ್ಲಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡೋದು ರಾಜಣ್ಣನ್ ಮಾಡೋದಕ್ಕೆ. ಸಿ, ಈ ಡ್ರಾಮಾಗಳು ನಡೀತಾ ಇದೆ 2 ವರ್ಷದಿಂದ. ಇದೇನು ಗೊತ್ತಿಲ್ದಿರೋ ವಿಷಯ ಅಲ್ಲ ಇದು. ಸೊ ತಾನ್ ಟ್ರಬಲ್ ಅಲ್ಲಿ ಇದ್ದಾಗ ತಾನೇನೋ ಮಾಡ್ಬೇಕು ಅಂತ ಹೇಳಿದಾಗ ಇದ್ದಕ್ಕಿದ್ದಂಗೆ ಹಿಂದೂ ಧರ್ಮದ ಮೇಲೆ ಏನ್ ಪ್ರೇಮ ಉಕ್ಕು ಬಂದ್ಬಿಡುತ್ತೆ.
ಎಸ್, ಬರ್ತೀನಿ.
DK Shivakumar ಯಾವತ್ತೂ ಅಷ್ಟೇನೇನೆ, ಯಾವತ್ತೂ ಅಷ್ಟೇ DK Shivakumar ಯಾವತ್ತೂ ಅಷ್ಟೇನೇನೆ, ತಾನೊಬ್ಬ ಹಿಂದೂ ಧರ್ಮದ ಅನುಯಾಯಿ, ತಾನೊಬ್ಬ ಇದು ಅನ್ಕೊಂಡು ಹಿಂದೂ ಧರ್ಮದ ಸಪೋರ್ಟ್ ಯಾವತ್ತೂ ಮಾಡಲ್ಲ, ಮಾಡೋದು ಇಲ್ಲ.
JDSನಿಂದ ರಾಜೀವ್ ಗೌಡ್ರು ಇದಾರೆ ನಮ್ಮ ಪ್ಯಾನಲಲ್ಲಿ, ಇನ್ನೂ ಒಂದು ಪ್ರತಿಕ್ರಿಯೆನೂ ತಗೊಂಡಿಲ್ಲ ಅವರು. ಅಲ್ಲ, ನೀವು ನಿಮ್ಮ ಮಿತ್ರ ಪಕ್ಷದ ವಕ್ತಾರದ ಇನ್ನೂ ಒಂದು ಪ್ರತಿಕ್ರಿಯೆ ತಗೊಂಡಿಲ್ಲ ನಾನು. ಬಂದೆ. ಎಸ್,
ಅದು ಕಾಂಗ್ರೆಸ್ನ DNA ಬಂದಿಲ್ಲ.
ಬಂದೆ. ಒಂದು sir.
As simple as that.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.